ಕುಡ್ಕರ್ಗೆ ಕೆಲವು ಮನೆ ಹತ್ರ ಶುರು ಆಗುತ್ತೆ. ದರಿದ್ರ ದಾಂಡ್ಗ ಇನ್ನೂ ಮಲಗಿದೆಯಾ, ಹೇಳೋರಿಲ್ಲ ಕೇಳೋರಿಲ್ಲ, ರಾತ್ರಿ ಅಲ್ಲಿ ಎಷ್ಟೊತ್ತಿಗೆ ಬರ್ತಿರೋ, ಏನು ಕುಡ್ಕೊಂಡ್ ಬರ್ತಿರೋ, ಯಾರು ಬಾಗಿಲು ಅಲ್ಲ ನಿಮ್ಮ ಅಪ್ಪನೇ ತೆಗ್ದಿರ್ಬೇಕು, ಅವನೇ ಇಟ್ಕಿದ್ರೆ ನೀನು ಇಟ್ಕಿರ್ತಿದ್ದೆ, ಅವನೇ ಇಟ್ಕಿಲ್ಲ, ನನಗೂ ಸಾಕಾಗಿ ಹೋಗ್ಬಿಟ್ಟಿದೆ ಜೀವನ. ನನ್ಗೆ ಯಾವಾಗ ಮದುವೆ ಮಾಡುವಾಗಲೇ ನಮ್ಮ ಅಪ್ಪನಿಗೆ ಯಾರೋ ಹೇಳಿದ್ರಂತೆ, ಈ ಮನೇಲಿ ಸರಿ ಇಲ್ಲ ಜನ, ಯಾಕೆ ಮದುವೆ ಮಾಡಿದ್ರಿ ಅಂತ. ಯಾರೋ ನಮ್ಮ ಅಮ್ಮನ ತಲೆ ಕೆಡಿಸ್ಬಿಟ್ಟು ಬಂದು ಸಿಕ್ಕಾಕ್ಬಿಟ್ರು. ಬಂದಾಗಿಂದ ಒಂದು ದಿವಸ ನೆಮ್ಮದಿಯಾಗಿ ಅನ್ನ ತಿಂದಿಲ್ಲ, ನೀರು ಕುಡಿಲಿಲ್ಲ, ನಿದ್ದೆ ಮಾಡಲಿಲ್ಲ, ಊರು ಹೋಗುವಂಥದ್ದೇ ಕಾಡಬಾರ್ದು, ನಂದು ಒಂದು ಭಾಳ ಸಾಕಾಗ್ಬಿಟ್ಟು ಹಿಂಗೆಲ್ಲ ಶುರು ಮಾಡ್ಕೊಂಡಿರ್ತಾರೆ. ಇದನ್ನ ನಾನು ಸುಮ್ಮನೆ ಹಾಡು ಮಾಡಿದೆ ಅಷ್ಟೇ. ಸುಪ್ರಭಾತ ನಿಮ್ಗೆ ಗೊತ್ತಲ್ವಾ? ಕಮಲಾಕುಚ ಚೂಚುಕ ಕುಂಕುಮತೋ ನಿಯತಾರುಣಿತಾತುಲ ನೀಲತನು ಕಮಲಾಯತ ಲೋಚನ ಲೋಕಪತೆ ವಿಜಯೀ ಭವ ವೆಂಕಟ ಶೈಲಪತೆ ಅಂತಿದೆಯಲ್ಲ, ಆ ಧಾಟಿಯಲ್ಲಿ ಕುಡುಕರ ಸುಪ್ರಭಾತ ಹಾಡಿದ್ರೆ ಹೆಂಗಿರುತ್ತೆ? ಅಮಲಾವೃತ ಕೀಚಕ ಕಂಟಕ ಪಾತಕ ನೀಚ ಕಿರಾತಕ ಘಾತುಕನು ಅಮಲಾಧಿಕ ಲೋಚನ ಲೋಟಪತೆ ವಿಜಯಮಲ್ಯ ಕೊಡೇಕೃತ ತೈಲಪತೆ. ಇದು ಲಿಕ್ಕರು ಕಿಕ್ಕರು ಪಿಕ್ಕರ್ ಇದು ನಿನ್ನ ಲಿವರಿಗೆ ಪವರಿಗೆ ಡೇಂಜರ್ ಇದು, ಇದು ಹೆಡ್ಡಿಗೆ ಬ್ಲಡ್ಡಿಗೆ ಬ್ಯಾಡು ಕಣೋ, ನಿನ್ನ ಜೇಬಿಗೆ ಬೇಬಿಗೆ ಬ್ಲೇಡು ಕಣೋ. ಉಗಿ ತಿನ್ವದಿ ತಿನ್ವಡಿ ತಿನ್ಬಡಿ ತಿನ್ಬಡಿ ಸನ್ನಿದು ಸಿನ್ನಿದು ಏನು ಕತೆ, ಪ್ರತಿ ನೈಟು ನಿಟೈಟು ದಿನಾ ಬರಿ ಫೈಟು ಇದ್ಯಾರದು ಫೇಟು ಇದೇನು ವ್ಯಥೆ, ಪಾಪಿಷ್ಟ ಅನಿಷ್ಟ ಕನಿಷ್ಠ ನಿದುಷ್ಟ ನಿಕಷ್ಟ ನಿಭ್ರಷ್ಟ ಸಡಿಷ್ಟ ಕಣೋ, ನಿನ್ನ ವೈಫಿಗೆ ಲೈಫಿಗೆ ಚೊಂಬು ಕಣೋ, ನಿನ್ನ ಕೊನೆಯ ಸವಾರಿಗೆ ಬೊಂಬು ಕಣೋ, ಎಳಹಾಳ್ಮುಖ ಬೀಳ್ಮುಖ ನಾಯಿಮುಖ ನರಿಮುಖ ಗೂಬೆ ನಿದ್ರಾಬೆ ಕತ್ರಿನಿ ಛತ್ರಿನಿ ಚಿಲ್ರೆ ಕಣೋ, ನಿನ ಒಯ್ಯಲು ಬಂದಿದೆ ಬಂಡಿ ಕಣೋ, ನಿಗೆ ಆರಡಿ ಮೂರಡಿ ಗುಂಡಿ ಕಣೋ, ನಿನಗಂಸುಲ ಬಂಸು ಹೃದಂಸ ರಸಂಸ ತಿಗುಂಸು ತಗುಂಸು ಗೃಹಂ ನರಕಂ ಸತತಂ ಕಲಹಂ ನಿರುತಂ ವಿರಸಂ ಇದು crime all the time troublesome troublesome ಶೂರಾದಿ ಶೂರಂ ವೀರಾದಿ ವೀರಂ ಪೂರಾ ಶರೀರಂ ಬರೀರಂ ಬರೀರಂ ಸೋಡಾದಿ ಪಾನಂ ಸಿಗರೇಟು ಧೂಮಂ ಶಂಖಾದಿ ವಾದ್ಯಂ ಬಬಂ ಬಂ ಬಬಂ ಬಂ ದಿನಾ ಸಂಕಟೇಶಂ ನೊಯಾಸ್ಕರ್ ನೊಟೆಲ್ಲರ್ ಭಯಂ ಭೀತಿ ಝೀರೋ ನೊಯಂಗರ್ ನೊಯಳ್ಳರ್ ಬಡುಕೊಂಡೆ ಮಗನೇ ಲಿಮಿಟ್ಟೋ ಲಿಮಿಟ್ಟು ಕೇಳಲಿಲ್ಲ ಈಗ ವಾಮಿಟ್ಟೋ ವಾಮಿಟ್ಟು ಕುಡಿಬೇಡ ಮಗನೇ ಕಡುರೋಗ ನಿನಗೆ ಅದು ಘೋರ ಶೀತಂ ಕುಡಿಬೇಡ ಮಗನೇ ಕಡುರೋಗ ನಿನಗೆ ಅದು ಘೋರ ಶೀತಂ ಕುಡಿತಾನೆ ಇದ್ರೆ ನಡುವಯಸ್ಸಿನಲ್ಲೇ ಗ್ಯಾರಂಟಿ ಗೋತಂ ಛೀ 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 ದರಿದ್ರವೇ ನೀನೊಂದು ಪ್ರೇತಂ ಬಿದ್ದಿರುವೆ ಯಾಕೆ ಎದ್ದೇಳು ಪಾಪಿ ನಿನಗೆ ಇದೇ ಸುಪ್ರಭಾತಂ.